ಸ್ಯಾಂಡಲ್ವುಡ್ ಇಂಡಸ್ಟ್ರಿ ಅಂದ ತಕ್ಷಣ ನಿಜವಾಗ್ಲೂ ನನಗೆ ಈ ವ್ಯಕ್ತಿ ತುಂಬ ಇನ್ಸ್ಪೈರ್ ಮಾಡಿದ್ರು ಅಂದರೆ ಯಾರು?
dboss.
ನನ್ನ ಅಚ್ಚುಮೆಚ್ಚಿನ ನಟ.
dboss and Puneeth Rajkumar sir.
ಪ್ರತಿ ಕಷ್ಟದಲ್ಲೂ ಈ ಇಂಡಸ್ಟ್ರಿಯಲ್ಲಿ ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ, ನನ್ನ ಬೆನ್ನು ತಟ್ತಾರೆ, ಯಾರು?
Chetan Kumar, K Manju producer, Rockline sir.
ಈ ವ್ಯಕ್ತಿ ನನಗೆ ಆರಾಧ್ಯ ದೈವ ಥರನೇ, ನಾ ಪ್ರತಿ ಕಷ್ಟದಲ್ಲೂ ಸುಖದಲ್ಲೂ ನಾನು ಅವ್ರನ್ನ ನೆನಪು ಮಾಡ್ಕೋತೀನಿ ಅಂದರೆ ಯಾರು?
ಸೋಮಣ್ಣ ಅಂತ ನನ್ನ ಅಸೋಸಿಯೇಟ್ ಡೈರೆಕ್ಟರ್, ನನಗೆ ಕೆಲಸ ಕೊಟ್ಟಂಥವ್ರು, ರಾಕ್ಲೈನ್ ಕಂಪ್ನಿಗೆ ಸೇರಿಸಿದಂಥವ್ರು.
ಇನ್ನು ಮುಂದೆ ನಾನು ಸಿನಿಮಾ ಮಾಡಬೇಕು ಅಂದರೆ ಇಂಥವ್ರಿಗೆ ಮಾಡಬೇಕು ಅಂತ ಕೆಲವರು ಒಂದು ಆಯ್ಕೆ ಇರುತ್ತೆ. ಯಾಕಂದರೆ
D boss, D boss, D boss, D boss, D boss,
<laughs>
ಎರಡೇ ಮಾತೇ ಬಿಡಿ, ಓನ್ಲಿ dboss.
ಓಕೆ,
ಅದು ನನ್ನ ಜೀವನದ ಈ ಸಿನಿಮಾ ಚಿತ್ರರಂಗದಲ್ಲಿ ನನ್ನ ಕೊನೆಯ ಆಸೆ, ಬಾಸ್ಗೆ ನನ್ನದೇ ಆದಂಥ ಒಂದು ದಾಖಲೆಯ ಸಿನಿಮಾ ಮಾಡಬೇಕು ಅಂತ.
ಹಾಂ, dboss ಅಂದ ತಕ್ಷಣ ಏನು ಹೇಳೋದಕ್ಕೆ ಇಷ್ಟ? ಥಟ್ ಅಂತ ನಿಮ್ಗೆ ಅವ್ರ ಬಗ್ಗೆ ಏನು ಬರುತ್ತೆ?
ಪ್ರೀತಿಯ ಶಿಖರ, ಪ್ರೀತಿ ಪ್ರೀತಿ ಪ್ರೀತಿ, ಪ್ರೀತಿಯ ಶಿಖರ. ನಾನು ಅವ್ರು ನೋಡಿದ್ದು ಒಂದೇನೆ, ಪ್ರೀತಿ.
ಹ್ಮ್
ನೀವು ಪ್ರೀತಿ ಕೊಡದೆ ಪ್ರೀತಿ. ಬಾಸ್ನ ಹತ್ರದಿಂದ ನೋಡಿದ್ದೀನಿ, ಅವರ ಮನಸ್ಸಿಗೆ ಒಂದ್ಸಲ ಪಾಸಿಟಿವ್ ಹೊರ್ಟೋಯ್ತು ಅಂತ ಹೇಳಿದ್ರೆ 100 ನೆಗೆಟಿವ್ ಬಂದರೆ ಅವರು ನಮ್ಮನ್ನು ದೂರ ಮಾಡಲ್ಲ, ತಳ್ಳಲ್ಲ.
ಹ್ಮ್ ಹ್ಮ್
ಆದರೆ ಒಂದು ನೆಗೆಟಿವ್ ಅವ್ರ ಮನಸ್ಸಲ್ಲಿ ನಮ್ಮ ಬಗ್ಗೆ ಹೋಯ್ತು ಅಂದರೆ 100 ಪಾಸಿಟಿವ್ ಬಂದರೆ ಮತ್ತೆ ಹತ್ರ ಕೊಡಲ್ಲ ಅವರು. ಅಷ್ಟು ಅವರು ನಮ್ಮನ್ನು ಪ್ರೀತಿಸ್ತಾರೆ, ಬೆನ್ನೆಲುಬಾಗಿ ನಿಲ್ತಾರೆ, ಸ್ಪಂದಿಸ್ತಾರೆ ಪ್ರತಿಯೊಂದಕ್ಕೂ.
ಹ್ಮ್
ಕಾಟೇರಾದ್ಮೇಲೆ ತುಂಬ ವಿಷಯಗಳು ಇಲ್ಲಿ ಹೇಳ್ಕೊಳ್ಳೋಕ್ಕಾಗಲ್ಲ, ಫ್ಯೂಚರ್ ಹೇಳ್ತೀನಿ. ಅಷ್ಟು ನನಗೆ ವೈಯಕ್ತಿಕವಾಗಿ ಬೆಂಬಲ ಕೊಡ್ತಾರೆ ಅವರು.
ಆ್ಯಕ್ಚುಲಿ ಅವರ ವ್ಯಕ್ತಿತ್ವ, ಆ ವ್ಯಕ್ತಿ ಹೇಗೆ ಅನ್ನೋದು ಅವ್ರ ಜೊತೆಗಿದ್ದವ್ರಿಗೇನೆ ಗೊತ್ತು ಅಂತ ಹೇಳ್ತಾರೆ.
ಹೌದು, ನಾನು
ಯಾಕಂದರೆ 2-3 ಥರ ಡಿಸ್ಕ್ರೈಬ್ ಮಾಡಿಬಿಡ್ತಾರೆ. ತುಂಬ ಆರೋಗ್ಯಂಟ್ ಅವರು, ತುಂಬ ಕೋಪದಲ್ಲಿರ್ತಾರೆ.
ಸುಳ್ಳು, ಕ್ಷಣಿಕ ಅದು. ಮನುಷ್ಯ ತಾನೆ, ಉಪ್ಪು ಹಳೆ ಕರೆ ತಿಂದ ಬರುತ್ತೆ ತಾನೆ. ಅವರು ಹೊರಗಡೆ ನಾವು ಹಂಗೆ ಅನ್ಕೋತಿದ್ವೇನೋ ಅವ್ರ ಬಗ್ಗೆ. ಬಟ್ ಇವತ್ತು ನನ್ನ ಆಡಿಯನ್ಸ್ಗೆ ಏನು ಹೇಳ್ತೀನಿ ಅಂದರೆ, ಅವರ ಅಭಿಮಾನಿಗಳನ್ನ, ಅವ್ರ ಅಭಿಮಾನಿಗಳಿಗಿಂತ ಅಭಿಮಾನಿಗಳನ್ನ ಪ್ರೀತಿಸುವಂಥ ಒಬ್ಬ ವ್ಯಕ್ತಿ ಅವ್ರನ್ನ, ಓಕೆನಾ.
ಹ್ಮ್
ಆಮೇಲೆ ಎಷ್ಟು ಜನಕ್ಕೆ ಕಷ್ಟ ಸುಖಕ್ಕೆ ಅವ್ರು ಸ್ಪಂದಿಸ್ತಾರೋ ನನಗೆ ಗೊತ್ತು ಅವರು, ಓಕೆನಾ. ಇಂಡವಾಳ ಸಚಿವರ ಮುಖಾಂತರ, ಶ್ರೀನಿವಾಸನವರ ಮುಖಾಂತರ ಅವರು ಅಷ್ಟು ಸ್ಪಂದಿಸ್ತಾ ಇದ್ದಾರೆ ಅವ್ರ ಅಭಿಮಾನಿಗಳೇ. ಅವ್ರಿಗೆ ಇನ್ನೂ ತೃಪ್ತಿನೇ ಇಲ್ಲ ಅವ್ರ ಅಭಿಮಾನಿಗಳ. ಅವ್ರು ಹೆಂಗೆ ಬೆಳೀತಾ ಇದ್ದಾರೆ ಅಭಿಮಾನಿಗಳಂದರೆ, ಈ ಜೇನುಗೂಡು ಕಟ್ತಂಗೆ ಸಣ್ಣದಿಂದ ಹೆಂಗೆ ದೊಡ್ಡದಾಗುತ್ತೆ ಹಂಗೆ ಆಗ್ತಾನೆ ಇದೆ.
ಹೌದು.
ಈಗ ಒಂದು ವಿಡಿಯೋ ನೋಡಿದ್ರಲ್ಲ, ಅವ್ರ ಬರ್ಡೇಗೆ ಅಂತ ಸೇರಿರೋದು, ಅವ್ರ ಒಂದೊಂದು ಕರೆಗೆ ಎಷ್ಟು ಜನ ಕೊಡ್ತಾರೆ ಅಂತ.
ಹ್ಮ್
ಈ ಥರ ಅಭಿಮಾನಿಗಳ ಸಂಪಾದನೆ ಮಾಡೋದು ಅದು 7,000 ಜನ್ಮಗಳ ಪುಣ್ಯ. ನಾವೊಂದು 7 ಜನ್ಮದಲ್ಲ ಇದು. ಅದನ್ನು ಅವರು ಪಡ್ಕೊಂಡಿದ್ದಾರೆ, ಅವರು ಆ ಥರ ನಡ್ಕೋತಾರೆ. ಎಷ್ಟೇ ಅವ್ರ ಮೈ ಪರಿಸ್ಲಿ ಅಭಿಮಾನದಲ್ಲಿ, ಎಳೆದಾಡಿ ಬೀಳ ಕೋಪನೇ ಮಾಡ್ಕೊಳ್ಳಲ್ಲ.
ಸೆಲೆಬ್ರಿಟೀಸ್ ಅಂತ ಕರೆದಂಥ ವ್ಯಕ್ತಿ.
ಸೆಲೆಬ್ರಿಟೀಸ್, ಓಕೆನಾ? ಅವರು ಸೆಲೆಬ್ರಿಟೀಸ್ಗೆ ಯಾವುದೇ ಎರಡು ಫಂಕ್ಷನ್ ಮಾಡಿದ್ದೀನಿ, ಹುಬ್ಳಿ ಆಗ್ಬೋದು, ಮಂಡ್ಯ ಆಗ್ಬೋದು, ಫಸ್ಟು ಪೊಲೀಸ್ನವ್ರಿಗೆ ಹೇಳಿ mahesh ಅವರೇ, ನನ್ನ ಅಭಿಮಾನಿಗಳಿಗೆ ಯಾವುದೇ ಕಾರಣಕ್ಕೆ ಎಂಥ ಸಂದರ್ಭ ಸ್ಟೇಜ್ ಮೇಲೆ ಬರಲಿ, ಹೊಡಿಬಾರ್ದು. ಪೊಲೀಸ್ ಪರ್ಮಿಷನ್ ತೊಗೋಬೇಕಾದ್ರೆ ಬಾಸ್ ಹೇಳ್ಬಿಟ್ಟವ್ರೆ, ಸರ್ ದಯವಿಟ್ಟು ಏನೇ ಎಕ್ಸೈಟ್ ಆಗಿ ಬಂದರು ಸುಧಾ ಇದನ್ನೇ. ಹತ್ತು ಓಡ್ ಬಂದಾಗೂ ಅವ್ರು ಹೇಳಿದ್ದು ಅದನ್ನೇ, ಯಾಕೋ ನಾನೇ ಬರ್ತೀನಿ ನಡಿಯೋ, ನಿಮ್ಮ ಮನೆಗೆ ಬರ್ತೀನಿ ನಡಿಯೋ, ಹಂಗೆ ಕಳಿಸ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಹತ್ರದಿಂದ ಕೇಳಿಸ್ಕೊಂಡಿದ್ದೀನಲ್ಲ. ಅಷ್ಟು ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ವ್ಯಕ್ತಿ.
ನೋಡಿ, ಅವ್ರ ಹೆಸರು ಮುಖಾಂತರ ಎಷ್ಟೋ ಜನ ಬೆಳೀತಾ ಇದ್ದಾರೆ ಇವತ್ತು. ಅದು ನೋಡಿ ಜಸ್ಟ್ ಸ್ಮೈಲ್ ಮಾಡಿ ಸುಮ್ಮನೆ ಆಗ್ತಾರೆ. ಅವ್ರನ್ನ ದ್ವೇಷ ಮಾಡಿದ್ರು ಹಿಂದೆ, ಪ್ರೀತಿ ಮಾಡಿದ್ರು, that is secondary. ಅದನ್ನ ಪಕ್ಕಕ್ಕಿಟ್ಟು ಅವ್ರ ಹೆಸರೇಳಿ ಬೆಳೀತಾ ಇದ್ರು ಕೂಡ ನೋಡಿ ಜಸ್ಟ್ ಸ್ಮೈಲ್ ಮಾಡ್ತಾರೆ.
ಬಿಡ್ರೆ ಒಂದು ಎಪಿಸೋಡೇ ಮಾಡ್ಬೋದು ಅವ್ರ ಬಗ್ಗೆ ಮಾತಾಡಬೇಕು. ಅವ್ರು ಇತ್ತೀಚೆಗೆ ನಾನು ನೋಡ್ದಂಗೆ ಅವ್ರನ್ನ, ಅದ್ಭುತ ಅದ್ಭುತ ವ್ಯಕ್ತಿತ್ವ.
ಹ್ಮ್
ನಾವು ಅವ್ರ ಜೊತೆ ಒಂದಿಷ್ಟು ಚೆನ್ನಾಗಿದ್ದೀವಿ. ಆಮೇಲೆ ಅವರು ನಮಗೊಂದಿಷ್ಟು ಸ್ಪೇಸ್ ಕೊಟ್ಟವ್ರು ಅವ್ರ ಬದುಕಲ್ಲಿ. ಅಲ್ಲಿ ನಾವು ಅವ್ರ ಜೊತೆ ಅವ್ರ ಸೇವೆ ಮಾಡೋಕ್ಕೆ, ಅವ್ರ ಕೆಲಸ ಮಾಡೋಕ್ಕೆ ನಮ್ಮ ತೃಪ್ತಿ. ಸ್ವಾರ್ಥ ಅನ್ಕೋಬೋದು. mahesh ಸುಮಾರು ಜನ ಕಾಮೆಂಟ್ ಬಾಕ್ಸಲ್ಲಿ ಹಾಕ್ತಾ ಇರ್ತಾರೆ, mahesh ಬಕೆಟ್ ಹಿಡಿತಾವನೆ ಡಿಬಾಸ್ಗೆ.
ಹ್ಮ್
ಯಾರು ಬಕೆಟ್ ಹಿಡಿತಾರೆ ಅಂತ dboss ಗೊತ್ತು, ಯಾರು ಕೆಲ್ಸಗಾರ ಅಂತ ಗೊತ್ತು, ಯಾರು ಹೊಗಳುತ್ತಾರೆ ಅಂತ ಗೊತ್ತು. ಬಕೆಟ್ ಇದ್ರೆ ಹೊಗಳು ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ತಾರೆ ಅವ್ರನ್ನ. ಯಾರು ಕೆಲ್ಸಗಾರ ಅವ್ರನ್ನ ಯಾವ ಜಾಗದಲ್ಲಿ ಇಡಬೇಕು, ಎಷ್ಟು ಪ್ರೀತಿಸಬೇಕು ಅವ್ರು ಚೆನ್ನಾಗಿ ಗೊತ್ತಿದೆ. ಒಂದು ರಾಬರ್ಟ್ ಕಾಟೇರನ ಮಾಡೋಂಥ ಒಂದು ಪ್ರಮೋಷನ್ ಅವ್ರ ಕಣ್ಣಿಗೆ ಕಾಣ್ತು, ಕೆಲಸ ಮಾಡ್ತಾನೆ, ನಿಸ್ವಾರ್ಥವಾಗಿದ್ದಾನೆ mahesh ಅನ್ನೋದು ಅವ್ರ ಕಣ್ಣಿಗೆ ಬಿದ್ದು ಅವರು ನನ್ನನ್ನು ಪ್ರೀತಿಸೋ ರೀತಿಯೇ ಬೇರೆ, ಅವರು ಅಷ್ಟು ಅಭಿಮಾನಿಸ್ತಾರೆ. ಅದು ನಾವೊಂದು ಸಿನಿಮಾ ಅಂತಲ್ಲ, ಸಿನಿಮಾ ಯಾವತ್ತೂ ನಾನು SS ಇರೋ ಚೆನ್ನಾಗಿ ಮಾಡಬೇಕು, ಅಯೋಗ್ಯ ಟು ಚೆನ್ನಾಗಿದೆ, ನಾನು ಒಳ್ಳೆ ಸ್ಕ್ರಿಪ್ಟ್ ಕೊಡ್ಬೋದು ಅವ್ರಿಗೆ.
ಹ್ಮ್
ಬಾಸ್ ಸಿನಿಮಾ ಚೆನ್ನಾಗಿ ಮಾಡ್ಕೊಂಡಿದ್ದೆ, ಅವ್ರು ಒಂದೇ ಸಿನಿಮಾ ಕೊಟ್ಟೇ ಕೊಡ್ತಾರೆ.
ನಿಮ್ಗೆ ಆಸೆ ಇದೆಯಾ ಅವ್ರಿಗೆ ಡೈರೆಕ್ಟ್ ಮಾಡಬೇಕು?
ಖಂಡಿತ ಹೇಳಿಲ್ವಾ, ನಾನು ಮಾಡೇ ಮಾಡ್ತೀನಿ ಒಂದು ದೊಡ್ಡ ಸಿನಿಮಾ ಅವ್ರು, ನಾನು ಅವ್ರ ಕೆರಿಯರಲ್ಲಿ ಇನ್ನೊಂದು ನನ್ನದೇ ಆದಂಥ the best cinema ನಾನು ಕೊಟ್ಟೇ ಕೊಡ್ತೀನಿ.
ಹ್ಮ್
ಒಬ್ಬ ನಾನು ನಿರ್ದೇಶಕನಾಗಿ ನಾನು ದೊಡ್ಡ ಆಸೆ ಅಂತ ಹೇಳ್ತಾ ಇಲ್ವಾ, ನಾನು dboss ಅಂದ್ರೆ ಏನು ಹೇಳಿದೆ, ನಾನು ಬಾಸೇ ಹೆಸರು, ನಾನು ಅವ್ರಿಗೆ ಸಿನಿಮಾ ಮಾಡಬೇಕು, ನನ್ನ ದೊಡ್ಡ ಅಜೆಂಡಾ ಅದು, ಅದು ಮಾಡೇ ಮಾಡ್ತೀನಿ.
ಹ್ಮ್
ಅದು ಸಂಬಂಧಪಟ್ಟಂಥ ಕೆಲಸಗಳು ಸ್ಕ್ರಿಪ್ಟ್ಗಳು ಮುಗ್ದಿದೆ, ಬಟ್ ಅದು ಕಾಲ ಬರಬೇಕು, ನಾನು ಒಪ್ಕೊಂಡು ಕಮಿಟ್ಮೆಂಟ್ ಮುಗಿಸ್ಬೇಕು, ನಾನು ಇನ್ನೂ ಒಳ್ಳೆ ಕೆಲಸಗಾರ ಅಂತ ಸಿನಿಮಾ ಮುಖಾಂತರ ತೋರಿಸ್ಬೇಕು. ಇಲ್ಲ ನಮ್ಮ ನಿರ್ದೇಶಕ ಕೊಡಬೇಕು ಅಂತ ಇಷ್ಟೇ ಇದ್ಮೇಲೆ ಸಿನಿಮಾ ಅಲ್ವಾ, ಹತ್ರದಲ್ಲಿದ್ದೀವಿ, ಒಂದಿನ ಆಗುತ್ತೆ ಅನ್ನೋದೊಂದು ದೊಡ್ಡ ಭರವಸೆ, ನಂಬಿಕೆ ಇದೆ.
ಹ್ಮ್
ಬಾಸ್ಗೆ ಮುಖಾಂತರ ಹೇಳ್ತೀನಿ, ಬಾಸ್ ನನ್ನ ಕೆಲಸ ಯಾವತ್ತೂ ನಿಮಗೆ ನೋಡ್ತಾ ಇರ್ತಿರಲ್ಲ, ಆದಾಗ ಡೈರೆಕ್ಟ್ ಬನ್ನಿ ಸ್ಕ್ರಿಪ್ಟ್ ಹೇಳಿ ಅಂತೇಳಿ ಸ್ಕ್ರಿಪ್ಟ್ ಒಪ್ಪಿಸಿ ನಿಮ್ಮನ್ನ ನಾನು ಸಿನಿಮಾ ಮಾಡ್ತೀನಿ ಬಾಸ್, ಇನ್ನೇನು ಬೇಡ, ಯಾವ ಇನ್ಫ್ಲೂಯೆನ್ಸು ಬೇಡ, ನನಗೆ ಯಾರು ಹೇಳೋದು ಬೇಡ, ಬಾಸ್ ಹತ್ರ ಹೋಗಿ ನನ್ನ ಕೆಲಸ ನೋಡಿ ನೀವು ಒಪ್ಪಿದಾಗ ನಾನು ಬಂದು ನಿಮ್ಗೆ ಸ್ಕ್ರಿಪ್ಟೇ ಹೇಳ್ತೀನಿ, ಆ ಸ್ಕ್ರಿಪ್ಟ್ ನೋಡಿ ನೀವು ಒಪ್ಕೊಳ್ಳಿ, ನನ್ನ ಕೊನೆ ಆಸೆ ಬಾಸ್, ನನ್ನ ಜೀವನದ ಕೊನೆ ಆಸೆ ನಿಮ್ಮ ಸಿನಿಮಾ ಮಾಡಬೇಕು ಅನ್ನೋದು. ಅದಾಗಲಿ ಬಾಸ್, ಇದೊಂದು ನನ್ನ ರಿಕ್ವೆಸ್ಟ್ ಅಷ್ಟೇ.
ನೋಡಿ, ತುಂಬ ಕಡೆ ನೋಡ್ತಾ ಇದ್ದೀವಿ ಇವ್ರನ್ನ. ಅದು ತುಂಬ ಜನಕ್ಕೆ ಕಾಟೇರ ಸಿನಿಮಾದ ನಂತರ ಅವ್ರ ವ್ಯಕ್ತಿತ್ವ ಬಗ್ಗೆ ಗೊತ್ತಾಯ್ತಾ ಅಂತ. ಕೆಲವೊಂದು ಕಡೆ ಈ ರಿಲೇಟೆಡ್ ವೀಡಿಯೋಸ್ಗಳನ್ನ ಗಮನಿಸಿ, ಒಂದು ಕಡೆ ಸೀನಿಯರ್ ಆ್ಯಕ್ಟ್ರೆಸ್ಗಳು ಬಂದಾಗ ಅವ್ರ ಕಾಲ ಕೆಳಗಡೆ ಕೂತ್ಕೊಂಡು ಬಿ ಸರೋಜಾದೇವಿ ಅವ್ರು ಬಂದಾಗ ಅವ್ರ ಹತ್ರ ಮಾತಾಡಿದ ಅದೊಂದು ಸೀನ್.
ಅದು ಯಾವುದು ನಾಟಕ ಅಲ್ಲ, ಯಾವುದು ನಾಟಕ ಎಲ್ಲ ಅಂತಲ್ಲ, ಇವೆಲ್ಲ ನಾಟಕ ಬಾಸ್ ಕಮೆಂಟ್ ಬಾಕ್ಸಲ್ಲಿ ಆಗ್ದರೆಲ್ಲ ಮಾಡ್ತಲ್ಲ. ಅವರು ಸರಳತೆಯ ಸಾಮ್ರಾಟ, ಸರಳತೆಯ ಸಾಮ್ರಾಟ. ಬಿ ಸರೋಜಿ ಮೇಡಮ್ನ ಕರ್ಕೊಂಬರೋ ತವಿಂದ ಹಿಡಿದು, ಬಂದ್ರ ಅನ್ನೋ ತವಿಂದ ಹಿಡಿದು, ಅವ್ರಿಗೆ ಇಂಟ್ರೋ ಬ್ಲಾಕ್ ಏನು ಕೊಡಬೇಕು ಅನ್ನೋದು ನಾನು ಫಾಲೋಅಪ್ ಮಾಡೋರೆ.
ಹ್ಞೂ ಹ್ಞೂ
ಹಾಟ್ ವಾಟ್ರ್ ಕೇಳಿ, ಏಜ್ ಆಗಿದೆ ಅವ್ರಿಗೆ mahesh ಅವರೇ, ಹಾಟ್ ವಾಟ್ರ್ ಕೇಳಿ, ಕಾಫಿ ಬೇಕಾ, ಇಲ್ಲಿದ್ದೀನ ಹೊರಗಡೆ ತರಿಸ್ಕೊಡಿ ಅವ್ರಿಗೆ, ಈ ಥರದ್ದೆಲ್ಲ ಕುಡಿಯಲ್ಲ, ಅಳುಬ್ರಲ್ವಾ. ಇದು ಬಂದರೂ ಕುತ್ಕೊಂಡು ಹೋಗೋದಾಯ್ತು. ಮೆಟ್ಲ ಮೇಲೆ ಕುತ್ಕೊಂಡು ಅವ್ರು ಎಷ್ಟು ಕಮ್ಯುನಿಕೇಷನ್ ಮಾಡೋರು ನಂಗೆ ಗೊತ್ತು, ಅವ್ರನ್ನ ಎಷ್ಟು ಕೇರ್ ಮಾಡೋರು ಅಂತ.
ಹ್ಞೂ
ಕಿವಿಗೆ ಹೇಳೋರು ನನ್ನ, ಅವ್ರಿಗೇನು ಬೇಕು ಕೇಳ್ಕೊಳ್ಳಿ, ಬಿಸ್ಕೆಟ್ ಬೇಕಾ ಏನು ಬೇಕು, ಬೇರೆ ಏನೂ ಅಲ್ಲ ಅವರು ಅದನ್ನು ಹೇಳಿಲ್ವಾ.
ಹ್ಞೂ
ಆಮೇಲೆ ಅವರು ಲೈವ್ ಆಗಿದ್ದಾರೆ, ಅವರು ಬದುಕಲ್ಲಿ ಲೈವಾಗಿ ಬದುಕ್ತವ್ರೆ, ಅನ್ಸಿದ್ದು ಹೇಳ್ತಾರೆ, ಅಭಿಮಾನಿಗಳಿಗೋಸ್ಕರ ಬದುಕ್ತಾರೆ, Straight forward.
ವೆರಿ ಸ್ಟ್ರೈಟ್ ಫಾರ್ವರ್ಡ್.
ನಟನೆ ಅಂತ ಬಂದಾಗ ಅಪ್ಪ ಅದ್ಭುತ ಅನಿಸ್ಬಿಡ್ತು ಕಾಟೇರದಲ್ಲಿ. ತರುಣ್ ಸುಧೀರ್ ಸರ್ ಏನು ತೆಗೆದಿದ್ದಾರೆ, ಆ ಏಜ್ ಕ್ಯಾರೆಕ್ಟರ್ ಆಗಲ್ಲ ಮೇಡಮ್, ಅದೆಲ್ಲ ದೊಡ್ಡ ಪ್ರಿಪ್ರೇಷನ್ನು. ಆ ಏಜ್ ಆ್ಯಕ್ಟ್ ಮಾಡಬೇಕು, ಆ ಸೋತಿರೋ ಮುಖ, ಆ ರಿವೆಂಜು, ಆ ಇಂಟ್ರೋ ಬ್ಲಾಕ್ ಫೈಟ್ ಆ ಏಜಲ್ಲಿ ಮಾಡುವಂಥ ರೀತಿ ವಾವ್ ಅನ್ಸ್ಬಿಟ್ಟು. ಆ ಕೋಟ್ಯಾಂತರ ರೂಪಾಯಿ ಕಲೆಕ್ಷನ್ಸು, ಯಾವ ಪ್ಯಾನ್ ಇಂಡಿಯಾ ಮಾಡಬೇಕು ಅಂತ ಏನಿಲ್ಲ ಅಷ್ಟೊಂದು ದುಡಿಯೋಕ್ಕೆ. ನಮ್ಮ ಕರ್ನಾಟಕದಲ್ಲೇ ಅಷ್ಟೊಂದು ಇದೆ ದುಡ್ಡು ಅಂತ ತೋರಿಸ್ತಾರೆ.
ನೋಡಿ, ಸಿನಿಮಾ ರಿಲೀಸ್ಗೂ ಮುಂಚೆನೇ ಒಂದು ಮಾತು ಹೇಳ್ತಾರೆ, ಅದೆಷ್ಟು ಈಗ ಅದು ಸಾಕ್ಷಿ ಸಮೇತ ಪ್ರೂವ್ ಆದಂಗೆ ಆ ವಿಡಿಯೋಸ್ಗಳು ನೋಡಿದವ್ರಿಗೆ ಗೊತ್ತಾಗುತ್ತೆ. ಯಾವ ಪ್ಯಾನ್ ಇಂಡಿಯಾನೋ ನನಗೆ ಬೇಡ, ನಾನು ಮಾಡ್ತಿರೋದೇ ನನ್ನ ಕನ್ನಡ ಜನತೆಗೆ, ನನ್ನ ಸೆಲೆಬ್ರಿಟೀಸ್ಗೆ, ನಾನು ಯಾಕೆ ಅವ್ರ ಬಗ್ಗೆ ಯೋಚನೆ ಮಾಡಲಿ ಅಂತ.
ಅವ್ರು ಇರೋದೇ ಹಂಗೆ. ದುಬೈಲಿ ನಮ್ಮನ್ನ ಮತ್ತು ತರುಣ್ ಸರ್ ನೋಡ್ಕೋ ರೀತಿನೇ ಬೇರೆ ಇತ್ತು. ಶಾಪಿಂಗ್ ಮಾಡಿಸಿದ್ರೆ ಒಂದೊಂದು 2-3 ದಿನ ಇನ್ನೂ ಎಕ್ಸ್ಟ್ರಾ ಇರಿ ಅಂತ ಹೇಳಿದ್ರು. ನಾನೇ ತರುಣ್ ಸರ್ ಇನ್ನೊಂದೇ ಸಕ್ಸಸ್ ಮೀಟ್ ರೆಡಿ ಮಾಡಬೇಕಾಯ್ತು ಬಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಳ್ಳೆ ಶಾಪಿಂಗ್ ಮಾಡಿಸಿದ್ದಾರೆ, ಅಂದರೆ ಪ್ರೀತಿ ತೋರಿಸಿದ್ದಾರೆ, ಆಮೇಲೆ ಎಂಜಾಯ್ ಮಾಡಿಸಿದ್ದಾರೆ. ಅಯ್ಯೋ ಸ್ಟ್ರೆಸ್ ಬಿಟ್ಟು ಡೈರೆಕ್ಟ್ರೆ ಇನ್ನೂ ಪ್ರಮೋಷನ್
ಇದನ್ನೆಲ್ಲ ನೋಡ್ತಿದ್ರೇ ನಿಜವಾಗ್ಲೂ ಅನ್ಸುತ್ತೆ ಮೋಸ್ಟ್ ಪ್ರಾಬ್ಲಿ ಈ ವ್ಯಕ್ತಿತ್ವ ಅವ್ರು ಇಟ್ಕೊಂಡಿರೋದ್ರಿಂದನೇ ನೀವು ಹೇಳ್ದಂಗೆ ಜೇನುಗೂಡು ಥರ ಅವರ ಫ್ಯಾನ್ ಬೇಸ್ ಬೆಳೀತಾ ಇದೆ ಅಂತ. ಹ್ಯೂಜ್ ಫ್ಯಾನ್ಸ್ ಅವ್ರಿಗಿರೋ ಈ ಮಾಸ್ ಫ್ಯಾನ್ಸ್ ಆಗಿರಲಿ, ನಮ್ಮ ಸ್ಟೇಟಲ್ಲಿರೋ ಅಷ್ಟು ಫ್ಯಾನ್ಸ್ ಬೇರೆ ಯಾರಿಗೂ ಇಲ್ವೇನೋ ಅನ್ಸುತ್ತೆ.
ಜಗತ್ತಲ್ಲಿ ಬೆಳೀತಾ ಇದ್ದಾರೆ.
ಹೌದು.
ಜಗತ್ತಿನ ಮೂಲೆ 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 ಮೂಲೆಗಳಿಂದ ಅಭಿಮಾನಿಗಳು,
ಹ್ಞೂ
ಕೋಟ್ಯಾಂತರ ಅಭಿಮಾನಿಗಳು ಪಡ್ಕೊಂಡಿದ್ದಾರೆ.
ಹೌದು.
ಅವ್ರ ಅಭಿಮಾನಿಗಳಿಂದ ಅಭಿಮಾನಿಗಳು ಕೇಳೋದು ಬಾಸ್ನ ಒಂದು ಒಳ್ಳೆ ಸಿನಿಮಾ ಅಷ್ಟೇ.
ಹ್ಞೂ ಹ್ಞೂ
ಅವ್ರು ಮಾಡೋದು ಡೈರೆಕ್ಟರ್ಗಳಿಂದ ನನ್ನ ಅಭಿಮಾನಿಗಳು ಒಂದು ಒಳ್ಳೆ ಸಿನಿಮಾ ಕೊಡಬೇಕು, ಒಳ್ಳೆ ಕತೆ ಬೇಕು ಅವ್ರಿಗೆ. ಎಂಥ ಪರ್ಫಾರ್ಮರ್ ಅಂತ ತೋರಿಸಿದ್ದಾರೆ. ನಾನು ಇನ್ನೂ ಹೇಳ್ತೀನಿ, ಅವ್ರಿಗೆ ಇನ್ನೂ ಯಾವುದೋ ಕ್ಯಾರೆಕ್ಟರ್ ಬೇಕು ಅವ್ರನ್ನ ತೆಗಿಯೋಕ್ಕೆ, ಇನ್ನೂ ಅವ್ರ ಎನರ್ಜಿ ಬಳಸ್ಕೋಬೇಕು ಅಂತ ನಾನು ಅನ್ಕೋತಾ ಇದ್ದೀನಿ.
ಇನ್ನೂ ಬಳಸ್ಕೋಬೇಕು ಅವ್ರನ್ನ.
ಎಷ್ಟೋ ಜನ ಬಳಸ್ಕೋಕ್ಕಾಗಿಲ್ಲ. ತರುಣ್ ಸುಧೀರ್ ಸರ್ ಥರ ಅವನ ಮೇಕ್ ಓವರು, ಯಾವ ಮೇಕ್ ಓವರ್ ಮಾಡ್ರಿ, ಮಾಡ್ರನ್ ಮೇಕ್ ಓವರ್ ಮಾಡ್ತೀರಾ ರಾಬರ್ಟ್ ಆಗುತ್ತೆ, ಓಲ್ಡ್ ಏಜ್ ಮಾಡ್ತೀರಾ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ನಟರಿಗೂ ಇದು ಸಾಧ್ಯ ಇಲ್ಲ.
ಹೌದು ಹೌದು.
ಪರಕಾಯ ಪ್ರವೇಶ ಸೂಟ್ ಆಗಲ್ಲ.
ಎಲ್ಲ ಪಾತ್ರಕ್ಕೂ ಸೂಟ್ ಆಗ್ಬೇಕಲ್ಲ.
ಆ ದೇಹ ಅದನ್ನು ಬದಲಾಯಿಸ್ಕೊಳ್ಳೋ ರೀತಿ, ಅವ್ರು ವರ್ಕೌಟ್ 2.5 ಗಂಟೆ 3 ಗಂಟೆ ವರ್ಕೌಟ್ ಅರ್ಲಿ ಮಾರ್ನಿಂಗು ಹಿಂಡಬೇಕು ನಿಮ್ಮನ್ನು, ಒಂದು ಬಕೆಟ್ ನೀರು ಆಗುತ್ತೆ, ಅಷ್ಟೊಂದು ಸ್ವೆಟ್ ಆಗ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
because ನಮ್ಮ ನೋಡ್ತಾರೆ ಹೊರಗಡೆ ಅನ್ನೋದು. ಆ ಒಂದು ವಿಡಿಯೋ ತೆಗ್ದಿದ್ದು ನೋಡಿ, ಅವರು ಬೋಟ್ ಮೇಲೆ ನಿಂತ್ಕೊಂಡಿದ್ದಾರೆ ದುಬೈಲಿ, ಹಿಂಗೆ ನಾನೇ ತೆಗ್ದಿದ್ದ ವಿಡಿಯೋ ಅದನ್ನು.
ಕರೆಕ್ಟ್. ಹ್ಮ್. ಹೌದು ಹೌದು. ಹೌದಾ?
ಬಾಸ್ ನೋಡಿ ಬಾಸ್ ಎಷ್ಟು ಚೆನ್ನಾಗಿ ಕಾಣ್ತಾರೆ ಅಲ್ವಾ, ನಿಮ್ಗೆ ಇಷ್ಟ ಆಯ್ತಲ್ವಾ?
ಹ್ಮ್
ಅಭಿಮಾನಿಗಳಿಗೆ ಡೈರೆಕ್ಟ್ರೇ, ಅಭಿಮಾನಿಗಳು ಇಷ್ಟಪಡ್ತಾರೆ, ಹಿಂಗೆ ಕಾಣಬೇಕು ನಮ್ಮ ಬಾಸ್ ಅಂತ.
ಹ್ಮ್
ಅದಕ್ಕೆ ಎಲ್ಲ ವರ್ಕೌಟು ಚೆನ್ನಾಗಿ ಕಾಣ್ತೀನಲ್ವಾ ಅಂತಾರೆ ಅವರೇ. ಅವ್ರಿಗೆ ಖುಷಿ ವಿಡಿಯೋ ನೋಡಿಕೊಂಡು. ಅವ್ರ ಫ್ಯಾನ್ಸ್ಗೋಸ್ಕರ ನಾನು ಅದನ್ನು ಹಾರ್ಡ್ ವರ್ಕ್ ಮಾಡ್ತೀನಿ. ಅವ್ರಿಗೆ ಎಷ್ಟೇ ಕಾಲು ನೋವಿದ್ರು, ಬ್ಯಾಕ್ ಪೇನ್ಸ್ ಇದ್ರು ವರ್ಕೌಟ್ ಮಾಡಿ ನಾನು ಚೆನ್ನಾಗಿ ಕಾಣಬೇಕು. ನಿರ್ದೇಶಕನ ನಟ ಅಂತ ಹೇಳ್ತೀವಲ್ಲ, ನಾನು ಎಲ್ಲರ ಹತ್ರ ಕೆಲಸ ಮಾಡಿ ಎಲ್ಲ ನಟರುಗಳು, ಆದರೆ ನಿರ್ದೇಶಕನ ನಟ ಅಂತ ನಾನು ಪರಿಪೂರ್ಣವಾಗಿ ನಾನು ನೋಡಿದ್ದು ಒಂದು dboss ಮತ್ತು ಇನ್ನೊಂದು ಪುನೀತ್ ರಾಜ್ಕುಮಾರ್ ಸರಲ್ಲಿ ನಾನು ಕೆಲಸ ಮಾಡಿರೋ ಜರ್ನಿಲಿ.
ಹ್ಮ್ ಹ್ಮ್.
ಅದು ನಿರ್ದೇಶಕರಿಗೆ ಒಪ್ಸ್ಕೊಂಡ್ಮೇಲೆ ಅವ್ರಿಗೆ ಏನು ಬೇಕು ನಮ್ಮನೇಲಿ ಅನ್ನೋದು ಎಲ್ಲ ನಿರ್ದೇಶಕರು ಎಕ್ಸ್ಪೆಕ್ಟ್ ಮಾಡೋದು ಅದನ್ನೇ. ನೀವು ಎಷ್ಟಾರ ಕತೆ ಕೇಳ್ರಪ್ಪ, ನೀವು ಸ್ಪಾಟ್ ಅಂತ ಬಂದಾಗ ಯಾವುದೇ ಡೈರೆಕ್ಟ್ರಿಗೆ ಟಾರ್ಚರ್ ಕೊಡೋಕ್ಕೋಗ್ಬೇಡಿ. ನಿರ್ದೇಶಕ ನಟ ಆಗಿ ನಂಬಿಕೆ ಇಡಿ ಆ ಗುರುವಿನ ಬಗ್ಗೆ, ಅವ್ನು ಒಳ್ಳೆ ಸಿನಿಮಾ ಖಂಡಿತ ತಾನಾಗಿ ತಾನೇ ಬರುತ್ತೆ ಅಂತ ಹೇಳ್ತೀನಿ.